ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿಯ ರಾಜೇಂದ್ರಪುರ ಗ್ರಾಮದಲ್ಲಿ ಬುಧವಾರ ಮಧ್ಯರಾತ್ರಿ 11 ಗಂಟೆ ಸುಮಾರಿಗೆ ಚಿರತೆ ಪ್ರತ್ಯಕ್ಷವಾಗಿದ್ದು, ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ್ದ ಹಸುವನ್ನು ಎಳೆದೊಯ್ಯುತ್ತಿದ್ದ ವೇಳೆ ಹಸುವನ್ನು ಸಾಕಿದ್ದ ದೇವರಾಜು ಮತ್ತು ಮನೆಯವರು ಚೀರಾಟ ನಡೆಸಿದ್ದರಿಂದ ಹಸುವನ್ನು ಬಿಟ್ಟು ಚಿರತೆ ಪರಾರಿಯಾದ ಘಟನೆ ನಡೆದಿದ್ದು, ಇದರಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ.
ಕೆಲವು ದಿನಗಳ ಹಿಂದೆ ತಾಲೂಕಿನ ಮಾವಿನಹಳ್ಳಿಯ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡು ಕರು ಹಾಗೂ ಕುರಿಗಳನ್ನ ಹಿಡಿಯುತ್ತಿದ್ದ ಚಿರತೆ ಗ್ರಾಮಸ್ಥರಿಗೆ ಭಯ ಹುಟ್ಟುಹಾಕಿತ್ತು. ನಂತರ ಚಿರತೆಯನ್ನ ಹಿಡಿಯಲು ಅರಣ್ಯ ಇಲಾಖೆಯವರು ಬೋನಿಟ್ಟರೂ ಕೂಡ ಬೋನಿಗೆ ಬೀಳದ ಚಾಲಾಕಿ ಚಿರತೆ ನಂತರದ ದಿನಗಳಲ್ಲಿ ಹೆನ್ನಳ್ಳಿ ಗ್ರಾಮದಲ್ಲಿ ಕಾಣಿಸಿಕೊಂಡಿತ್ತು. ಅದಾದ ನಂತರ ಇದುವರೆಗೂ ಯಾರ ಕಣ್ಣಿಗೂ ಬೀಳದ ಚಿರತೆ ಇದೀಗ ಭಾನುವಾರ ರಾತ್ರಿ ಸುಮಾರು 11 ಗಂಟೆಯ ಸಮಯದಲ್ಲಿ ಬಾಳುಪೇಟೆಯ ರಾಜೇಂದ್ರಪುರ ಗ್ರಾಮದಲ್ಲಿ ದೇವರಾಜು ಎಂಬುವರ ಕೊಟ್ಟಿಗೆಯಲ್ಲಿದ್ದ ಹಸುವಿನ ಮೇಲೆ ದಾಳಿ ಮಾಡಿ ತಿನ್ನಲು ಯತ್ನಿಸಿದ ವೇಳೆ ಹಸುವಿನ ಆಕ್ರಂದನ ಕೇಳಿ ತಕ್ಷಣ ಕೊಟ್ಟಿಗೆಗೆ ಬಂದು ನೋಡಿ ದೇವರಾಜು ಹಾಗೂ ಮನೆಯವರು ಜೋರಾಗಿ ಚೀರಾಟ ಮಾಡಿದಾಗ ಹಸುವನ್ನು ಬಿಟ್ಟು ಚಿರತೆ ಪರಾರಿಯಾಗಿದೆ. ಈ ಸಂದರ್ಭದಲ್ಲಿ ಹಸುವಿನ ಮಾಲೀಕ ದೇವರಾಜು ಮಾತನಾಡಿ, ಹಿಂದೆ ತಾಲೂಕಿನಲ್ಲಿ ಚಿರತೆ ಕೆಲವು ಗ್ರಾಮಗಳಲ್ಲಿ ಕಾಣಿಸಿಕೊಂಡು ಕರು ಹಾಗೂ ಕುರಿಗಳ ಮೇಲೆ ದಾಳಿ ಮಾಡಿದೆ. ಆದರೂ ಅರಣ್ಯ ಇಲಾಖೆಯವರು ಚಿರತೆಯನ್ನ ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಈಗಾಗಲೇ ಕಾಡಾನೆ ಸಮಸ್ಯೆಯಿಂದ ಗ್ರಾಮದ ಜನರು ತತ್ತರಿಸಿ ಹೋಗಿದ್ದು, ಬೆಳೆ ಬೆಳೆಯಲಾರದ ಸ್ಥಿತಿಗೆ ನಾವುಗಳು ಬಂದಿದ್ದು, ಹೈನುಗಾರಿಕೆಯನ್ನಾದರೂ ಮಾಡೋಣ ಎಂದರೆ ಇದೀಗ ಚಿರತೆಯ ಕಾಟ ಹೊಸದಾಗಿ ಕಾಣಿಸಿಕೊಂಡಿದ್ದು, ಈ ವಿಷಯವನ್ನ ಅರಣ್ಯ ಇಲಾಖೆಯವರಿಗೆ ಮತ್ತು ಶಾಸಕರಿಗೆ ತಿಳಿಸಿದರೂ ಕೂಡ ಯಾರೂ ತಮ್ಮ ಸಮಸ್ಯೆಯನ್ನ ಆಲಿಸಲಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡ್ರು.
ರಾಜೇಂದ್ರಪುರ ಗ್ರಾಮ ರಾತ್ರಿ ಸುಮಾರು ಒಂದು 11 ಗಂಟೆ 11:15 ಆಗಿತ್ತು ಟೈಮು. ರಾಜೇಂದ್ರಪುರ ಗ್ರಾಮದಲ್ಲಿ ಚಿರತೆ ನಮ್ಮ ಹಸು ಮೇಲೆ ಅಟ್ಯಾಕ್ ಮಾಡಿ ಎರಡು ಕಾಲನ್ನು ಅಗ್ದಾಕಿದೆ, ಬಾಯಿಗೆಲ್ಲ ಏಟ್ ಮಾಡಾಗಿದೆ. ನಾವು ಒಳಗಡೆ ಇದ್ದು ಇದೇನು ಶಬ್ದ ಮಾಡ್ತಾಯಿದೆ ಅಂತ ಇಲ್ಲಿ ಬಂದು ನೋಡಿದಾಗ ಸುಮಾರು ನಮ್ಮ ಮನೆ ಪಕ್ಕದಿಂದ ಒಂದು 100 ಅಡಿ ದೂರಕ್ಕೆ ಎಳ್ಕೊಂಡು ಹೋಗಿದೆ ಕಾಡೊಳಗಡೆ. ಆವಾಗ ಹಸು ದೊಡ್ಡದಾಗಿ ಜೋರಾಗಿ ಕಿರ್ಚ್ಕೊತಿತ್ತು. ನಾವು ಆವಾಗ ಬಂದು ತೆಗೆದು ನೋಡಿದಾಗ ಚಿರತೆ ಅದ್ರ ಕಾಲೆಲ್ಲ ಕಿತ್ತಾಕ್ತಾಯಿತ್ತು. ನಾವು ಜೋರಾಗಿ ಶಬ್ದ ಮಾಡಿದ್ರಿಂದ ಆಗ ಬಿಟ್ಟು ಓಡೋಯ್ತು ಅದು.
ಕೂಗಾಡಿದ್ರ?
ಕಿರ್ಚಾಡಿ ಕೂಗಾಡಿದ್ರಿಂದ ಅದು ಬಿಟ್ಟು ಹೋಗೋಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಅದು ಇನ್ನೂ ಏನು ಹಸುನ ಪೂರ್ತಿ ಪ್ರಾಣನ ತೆಗೆದಾಕ್ತಿತ್ತೇನೋ. ಹಾಗಾಗಿ ನಮ್ಮ ಊರಲ್ಲಿ ಪೂರ್ತಿ ತುಂಬ ದನ ಸಾಕೊಂಡಿದ್ದೀವಿ, ಹೈನುಗಾರಿಕೆ ನಂಬ್ಕೊಂಡು ಅದನ್ನೇ ಜೀವನ ಮಾಡ್ತಾಯಿದ್ದೀವಿ. ಈಗ ಚಿರತೆ ಕಾಟದಿಂದ ನಾವು ಇವತ್ತು ಯಾರೂ ಕೂಡ ಒಂದು ಹಸುಗಳನ್ನು ಆಚೆಗೆ ಬಿಟ್ಟಿಲ್ಲ. ರಾತ್ರಿ 10:30 11 ಗಂಟೆಗೆ ನಾವು ಸುಮಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಫೋನ್ ಮಾಡಿದರೆ ಇಲ್ಲಿಗಂಟ ಯಾವ ಅಧಿಕಾರಿಗಳು ಬಂದು ಇಲ್ಲಿ ಭೇಟಿ ನೀಡಿಲ್ಲ. ಯಾವುದೇ ಥರದ ನಮಗೆ ಪರಿಹಾರಕ್ಕಾಗಲಿ ಯಾವುದಕ್ಕಾಗಲಿ ಒಂದು ಅರ್ಜಿ ಬರ್ಕೊಂಡು ಹೋಗೋಕ್ಕಾಗಲಿ ಏನಾಗಿದೆ ಇಲ್ಲಿ ಆ ಜಾಗದಲ್ಲಿ ರಾಜೇಂದ್ರಪುರ ಗ್ರಾಮಕ್ಕೆ ಚಿರತೆ ರಾತ್ರಿ ಬಂದಿದೆ, ಗ್ರಾಮಸ್ಥರು ಫೋನ್ ಮಾಡಿದ್ದಾರೆ, ಇಲ್ಲಿ ಗಂಟೆ ಹೋಗಿ ಏನೋ ಒಂದು ಸಂಬಂಧಪಟ್ಟ ಯಾರೂ ಅಧಿಕಾರಿಗಳು ಬಂದು ವಿಚಾರಣೆ ಮಾಡಿಲ್ಲ. ಹಾಗಾಗಿ ನಾವೀಗ ಡಾಕ್ಟ್ರಿಗೆ ಫೋನ್ ಮಾಡಿ ಕರೆಸಿ ಟ್ರೀಟ್ಮೆಂಟ್ನು ಸಮೇತ ಕೊಡಿಸಿದ್ದೀವಿ. ಡಾಕ್ಟ್ರು ಬಂದು ಟ್ರೀಟ್ಮೆಂಟ್ ಕೊಟ್ಟೋಗಿದ್ದಾರೆ. ಹಾಗಾಗಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಮಗೆ ದನ ಕರುಗಳೆಲ್ಲ ಈಗ ಗದ್ದೆಗಳು ನಾವು ಮೇಯಕ್ಕೆ ಹೊಡ್ಕೊಂಡು ಹೋಗ್ಬೇಕು, ಇನ್ನೂ ಹೊಡ್ಕೊಂಡು ಹೋಗಿಲ್ಲ. ಹಾಗಾಗಿ ಅಧಿಕಾರಿಗಳು ಆದಷ್ಟು ಬೇಗ ಬಂದು ನಮಗೆ ಅದೇನು ಜವಾಬ್ದಾರಿ ತಕ್ಕೊಂಡು ಕೆಲಸ ಮಾಡಿಕೊಡ್ತಾರೆ ಮಾಡಿಕೊಟ್ಟೆ ನಮಗೆ ಸ್ವಲ್ಪ ಗಾಯಗೊಂಡು ಹಸುಗಳಿಗೆ ಮೂಗೆಲ್ಲ ಏಟಾಗಿದೆ, ಅದಕ್ಕೇನು ಪರಿಹಾರ ಕೊಡ್ತಾರೆ ಸರ್ಕಾರದಿಂದ ಬಂದು ನಮಗೆ ಸ್ವಲ್ಪ ಸ್ವಲ್ಪ ಬೇಗ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜು.
ಈ ಹಸು ಮಾಲೀಕನ ಮನೆಯವರು?
ಹಾಂ, ಹಸು ಮಾಲೀಕ ನಾನು.
ಬಾಳ್ಳುಪೇಟೆ ಗ್ರಾಮ ಪಂಚಾಯತಿ ರಾಜೇಂದ್ರಪುರ ಕ್ಷೇತ್ರದಲ್ಲಿ ರಾತ್ರಿ 10:45 ದೇವರಾಜನವ್ರ ಮನೆ ಹಸುವನ್ನು ಒಂದು ಚಿರತೆ ದಾಳಿ ಮಾಡಿದೆ. ಇಲ್ಲಿವರೆಗೂ ನಾವು ಆನೆಯಿಂದ ತತ್ತರಿಸಿ ಹೋಗಿದ್ದೀವಿ. ಇವತ್ತು ಚಿರತೆ ಬಂದು ಇಲ್ಲಿ ದಾಳಿ ಮಾಡ್ತಾಯಿದೆ. ಈ ಅರಣ್ಯ ಅಧಿಕಾರಿಗಳಿಗೆ ಎಷ್ಟೋ ಸಲ ನಾವು ಹೇಳಿದ್ರು ಸಹ ಇಲ್ಲಿವರೆಗೂ ಬಂದಿಲ್ಲ. ರಾತ್ರಿಲೂ ಸಹ ಹೇಳಿದ್ವಿ, ಬೆಳಿಗ್ಗೆ RFಗೂ ಹೇಳಿದ್ದೀನಿ, ಶಾಸಕರಿಗೂ ಸಹ ವಿಚಾರ ಮುಟ್ಟಿಸಿದ್ದೀನಿ. ಆದರೂ ಸಹ ಇಷ್ಟೊತ್ತಾದರೂ ಈ ಅರಣ್ಯ ಅಧಿಕಾರಿಗಳು ಈ ಜಾಗಕ್ಕೆ ಬಂದಿಲ್ಲ. ಇದನ್ನು ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನಾವೀಗಾಗಲೇ ಹೈನುಗಾರಿಕೆ ಅಂತೇಳಿ ಏನು ನಂಬ್ಕೊಂಡಿದ್ವಿ, ಹಸುಗಳನ್ನೇ ನಾವು ಕಳ್ಕೊಂಡ್ರೆ ನಾವು ಮುಂದಿನ ಜೀವನ ಯಾವ ಥರ ಮಾಡಬೇಕು? ಈ ಆನೆಗಳ ಕಾಟದಿಂದ ಇಲ್ಲಿವರೆಗೂ ಗದ್ದೆನೂ ಬೆಳೆಯೋಕ್ಕಾಯ್ತಲ್ಲ, ತೋಟಗಳನ್ನೂ ಸಹ ಹಾಳು ಮಾಡ್ಕೊಂಡಿದ್ದೀವಿ. ಇವತ್ತು ಏನು ಹಸುಗಳನ್ನ ನಾವು ನಂಬ್ಕೊಂಡು ಹೈನುಗಾರಿಕೆಯಲ್ಲಿ ಜೀವನ ಮಾಡೋಕ್ಕೋಸ್ಕರ ನಾವು ಇವತ್ತು ಹಸುಗಳನ್ನ ಸಾಕಿದ್ದೀವಿ, ಅವನ್ನು ಸಹ ಕಳ್ಕೋಬೇಕಾದ ಪರಿಸ್ಥಿತಿ ಇವತ್ತು ಬಂದಿದೆ. ದಯವಿಟ್ಟು ಅರಣ್ಯಾಧಿಕಾರಿಗಳು ತಕ್ಷಣ ಭೇಟಿ ಮಾಡಬೇಕು. ಅವರಿಗೆ ವಿಚಾರ ಮುಟ್ಸೋರು ಸಹ ಇಲ್ಲಿವರೆಗೂ ಯಾಕೆ ಬಂದಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಇಲ್ಲಿ ಬೇಗ ಬರಬೇಕು, ವಿಚಾರ ತಿಳಿಸ್ಬೇಕು. ಇಲ್ಲ ಅಂದರೆ ಇಲ್ಲಿ ಚಿರತೆ ಎಲ್ಲಿದೆ ಅಂತೆಲ್ಲ ನಮಗೆ ಗೊತ್ತಿಲ್ಲ, ಅಥವಾ ತೋಟದಲ್ಲೇ ಇದೆಯೋ ಅಥವಾ ಪಕ್ಕದಲ್ಲಿ ಜಮೀನಲ್ಲೇ ಇದೆಯೋ ಎಲ್ಲಿದೆ ಅಂತೆಲ್ಲ ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತು ಗುರುವಾರ ಬೇರೆ ಸಂತೆ ಇರೋದ್ರಿಂದ ಜನಗಳು ಸತಿ ಹೊರಗಡೆ ಹೋಗ್ತಾ ಇಲ್ಲ, ಭಯಭೀತರಾಗ್ಬಿಟ್ಟಿದ್ದಾರೆ. ಇವತ್ತು ಮಕ್ಕಳು ಹೊರಗಡೆ ಬರೋ ಅಂತ ಭಯ ಪಡ್ತಾ ಇದ್ದಾರೆ. ಇಲ್ಲಿ ಅರಣ್ಯಾಧಿಕಾರಿಗಳು ಯಾಕೆ ಬಂದಿಲ್ಲ? ತಕ್ಷಣ ಇಲ್ಲಿ ಭೇಟಿ ಮಾಡಬೇಕು, ಎಲ್ಲಿದೆ ಚಿರತೆ ಅಂತೇಳಿ ಪರಿಶೀಲನೆ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀವಿ.